ಹಲೋ ಎವ್ರಿವನ್, ನಿನ್ನೆ ನಾನು ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್, ಆಮೇಲೆ ಸ್ಲ್ಯಾಂಟಿಂಗ್ ಲೈನ್, ಸರ್ಕಲ್ಸ್ ಬಗ್ಗೆ ಹೇಳಿದ್ನಲ್ವ? ಸೊ ಅವನ್ನ ಟ್ರೇಸ್ ಮಾಡೋದ್ರಿಂದ ಹೇಗೆ ಬರೆಯೋಕ್ಕಾಗುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೆ. ಇವತ್ತು ನಾನು ಈ ಥರ ಕರ್ವ್ ಲೈನ್ಗಳು ಎಲ್ಲದೂ ಕೂಡ ಕರ್ವ್ ಆಗೇ ಇದೆ, ಮೀನ್ಸ್ ಯಾವುದು ಕೂಡ ಸ್ಟ್ರೈಟ್ ಇಲ್ಲ. ಇದು ಸುಮ್ಮನೆ ನಾನು ಮಧ್ಯಕ್ಕೆ ಹಾಕಿರೋದಷ್ಟೇ ಡಿಫ್ರೆನ್ಸಸ್ಗೋಸ್ಕರ. ಇವುಗಳನ್ನು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಮಕ್ಕಳಿಗೆ ಕನ್ನಡ ಇರ್ಬೋದು, ಇಂಗ್ಲೀಷ್ ಅಕ್ಷರಗಳಿರ್ಬೋದು, ಸರಳವಾಗಿ ಬರೆಯೋದಕ್ಕೆ ಸಹಾಯ ಆಗುತ್ತೆ. ಅವುಗಳನ್ನು ಸಹ ಅಷ್ಟೇ, ಮೊದಲು ಬರೆಯೋದಕ್ಕೂ ಮುಂಚೆ ಈ ರೀತಿಯಾಗಿ ಡಾಟ್ ಹಾಕ್ಕೊಟ್ಬಿಟ್ಟು ಟ್ರೇಸ್ ಮಾಡಲಿಕ್ಕೆ ಹೇಳಬೇಕು. ಆಗ ಟ್ರೇಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವರಿಗೆ ಸರಾಗವಾಗಿ ಈಸಿಯಾಗಿ ಯಾವುದೇ ಲೈನ್ಸ್ ಇರ್ಬೋದು ಡ್ರಾ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಂತರ ಪ್ರಾಕ್ಟೀಸ್ ಆದ ಮೇಲೆ ಮಕ್ಕಳು ಬರೆಯೋದಕ್ಕೆ ಪರ್ಫೆಕ್ಟಾಗಿ ರೆಡಿ ಆಗ್ತಾರೆ. ಸೊ ನೋಡ್ತಿರ್ಬೋದು ನೀವಿಲ್ಲಿ ಸಿಂಗಲ್ ಕರ್ವ್ ಲೈನ್ ಹಾಕಿದ್ದೀನಿ. ಇದನ್ನು ನಾನು ಮತ್ತೊಂದು ಸಾರಿ ಜಾಯಿನ್ ಮಾಡಿ ಡಬಲ್ ಸರಿ ಹಾಕಿದ್ದೀನಿ. ಅವ್ರಿಗೆ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗಬೇಕು. ನೆಕ್ಸ್ಟ್ ವರ್ಡುಗಳನ್ನ ಬರಿತಾ ಹೋದಾಗ, ಉದಾಹರಣೆಗೆ ಇದನ್ನು ಟ್ರೇಸ್ ಮಾಡೋದ್ರಿಂದ ಮಕ್ಕಳಿಗೆ ಕನ್ನಡದಲ್ಲಿ ರಾ, ಈ ಥರದ ಠ, ಈ ಥರದ ಪದಗಳನ್ನು, ಅಕ್ಷರಗಳನ್ನು ಬರೆಯೋದಕ್ಕೆ ಸಹಾಯ ಆಗುತ್ತೆ. ಈ ಥರ ಡಬಲ್ ಕರ್ವ್ ಲೈನ್ಗಳನ್ನು ಟ್ರೇಸ್ ಮಾಡಿ ಪ್ರಾಕ್ಟೀಸ್ ಮಾಡಿದಾಗ ಫ, ಭ, ಮ ಈ ಥರದವನ್ನೆಲ್ಲ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ಬೋದು, ಇವನ್ನ ಟ್ರೇಸ್ ಮಾಡಿದಾಗ ಗ, ಅದೇ ಓರಿಯೆಂಟೆಡ್ ಆಗಿ ಯಾವೆಲ್ಲ ಬರ್ತವೆ, ಸೊ ಅವುಗಳನ್ನು ಬರೆಯೋದಕ್ಕೆ ಸಹಾಯ ಆಗುತ್ತೆ. ಇದು ಕೂಡ ಅಷ್ಟೇ, ಎಲ್ಲವೂ ಕೂಡ ಬೇಸಿಕ್ಕಾಗಿ ಮಕ್ಕಳು ಕಲಿತಾಗ ಅವರಿಗೆ ಬರೆಯುವಾಗ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಆದರೆ ಕೆಲವು ಪೇರೆಂಟ್ಸ್ ಏನು ಮಾಡ್ತಿರ್ತಾರೆ, ಸೊ ಮೆಥಡ್ ವೈಸು ಕಲಿಸ್ದೆ ಡೈರೆಕ್ಟಾಗಿ ಅವ್ರಿಗೆ ದುಂಡಗೆ ಬರಿಬೇಕು, ನೀಟಾಗಿರಬೇಕು ಹ್ಯಾಂಡ್ ರೈಟಿಂಗ್ ಅಂತ ಹೇಳಿ ಬಯಸ್ತಾ ಇರ್ತಾರೆ. ಸೊ ಅದು ಹೈಲಿ ರಾಂಗ್ ಅಂತಲೇ ಹೇಳ್ತೀನಿ ನಾನು. ಫಸ್ಟು ಯಾವುದೇ ಮಗುವಿಗೆ ಬಳಪವನ್ನು ಅಥವಾ ಪೆನ್ಸಿಲನ್ನು ಹಿಡ್ಕೊಂಡು ಪ್ರಾಕ್ಟೀಸ್ ಮಾಡಿಸ್ಬೇಕು. ಅನಂತರ ಅದು ಹಿಡ್ಕೊಳ್ಳೋಕ್ಕೆ ಪರ್ಫೆಕ್ಟಾಗಿ ಬರ್ತಿದೆ ಮಗುಗೆ ಅಂದಾಗ ಈ ಥರದ ಲೈನ್ಗಳನ್ನು ಅಭ್ಯಾಸ ಮಾಡಿಸ್ಬೇಕು. ಆಗ ಯಾವುದೇ ಮಗು ಆಗಲಿ ಏನನ್ನೇ ಅಕ್ಷರ ಕೊಟ್ಟಾಗ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಬಳಕೆ ಮಾಡ್ಕೊಂಡ್ಬಿಟ್ಟು ಯಾವ ರೀತಿಯ ಅಕ್ಷರಗಳನ್ನು ಬರಿಬಹುದು ಅಂತ ಉದಾಹರಣೆಗಳನ್ನು ತೋರಿಸ್ತೀನಿ. ನಿನ್ನೆ ತರಗತಿಯಲ್ಲಿ ಸ್ಟ್ಯಾಂಡಿಂಗ್, ಸ್ಲೀಪಿಂಗ್, ಸ್ಲ್ಯಾಂಟಿಂಗ್, ಸರ್ಕಲ್ಸ್ ನೋಡಿದ್ವಿ. ಇವತ್ತು ಎಲ್ಲವೂ ಕೂಡ ಕರುವಾಗೇ ಇದ್ದಾವೆ. ಸೊ ಗಮನಿಸ್ತಾ ಇರ್ಬೋದು, ಇವುಗಳು ಕೂಡ ತುಂಬ ಮುಖ್ಯ ಅಕ್ಷರವನ್ನು ಬರೆಯೋದಕ್ಕೆ. ಸೊ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೇನೆ. Thank you for watching. ನಮಸ್ತೆ.